ಇದು 1,000 ಗಿಡಗಳಿದಾವೆ ದಾಲ್ಚಿನ್ನಿ.
ದಾಲ್ಚಿನ್ನಿದು 1000 ಗಿಡ ಆಯ್ತಾ?
1000 ಗಿಡ ಇದೆ. ಇದು ನೋಡಿ, ಇದು 3 ವರ್ಷದ ಬಳ್ಳಿ.
ಓ ಹೋ ಹೋ ಹೋ, 3 ವರ್ಷದ ಬಳ್ಳಿ.
3 ವರ್ಷದ ಬಳ್ಳಿ ಅದು.
ಹ್ಮ್ ಹ್ಮ್ ಕಾಳು ಮೆಣಸು 3 ವರ್ಷಕ್ಕೆ ಅಷ್ಟು ಹೈಟ್ ಹೋಗ್ಬಿಟ್ಟಿದೆ, 9 ಅಡಿ ಮೇಲಿದೆ.
ಖಂಡಿತ ಸರ್, 3 ವರ್ಷಕ್ಕೆ 10-12 ಅಡಿ ಆರಾಮಾಗಿ ತರ್ಬೋದು.
ಬಾಯಲ್ಲಿ ಹೇಳೋ ರೈತರಲ್ಲ ನೀವು, ಮಾಡ್ ತೋರ್ಸೋ ರೈತರು.
ಇದು ಗೋಡಂಬಿ.
ಗೋಡಂಬಿ.
ಗೋಡಂಬಿ. ಹಾ. ಇದು ಬಲಗಣೆ ಅಂತ.
ಬಲ್ಗಣೆ.
ಹಾ, ಔಷಧಿ ಗಿಡ.
ಹೆಸರೇ ಕೇಳಿರ್ಲಿಲ್ಲ ನಾನು.
ಔಷಧಿ ಗಿಡ.
ಮುಳುಗಿಲ್ಲೇನಿರಲ್ಲ?
ಮುಳ್ಳಿರತ್ತೆ, ಸ್ವಲ್ಪ ಮುಳ್ಳಿರತ್ತೆ ಬುಡದಲ್ಲಿ.
ಹ್ಮ್ ಹ್ಮ್ ಹ್ಮ್
ಇದು ಕೋಕಮು, ದೊಡ್ಡ ಗಿಡ.
ಅದಾ ಇದು ಕೋಕಮ್ಮ?
ಕೋಕಮು. ತುಂಬಾ ಹುಳಿ ಅದು ಎಲೆ.
ಹೌದಾ?
ಹಾ.
ನೋಡ, ನೀವ್ ಹೇಳಿದ್ದಕ್ಕೆ ಜಿಗಿತು, ಏನಾಗಲ್ಲ ಅಲ್ಲ?
ಇಲ್ಲ ಇಲ್ಲ.
ಹಾ ಹಾ. ಹ್ಮ್ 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 ತುಂಬಾ ಹುಳಿ. ತುಂಬಾ ಹುಳಿ ಇದೆ.
ಗಿಡ ನೆಟ್ಟರೆ ಇಷ್ಟು ಚೆನ್ನಾಗಿ ಬರಲ್ಲ. ಗಿಡವ ನಾವು ಬೀಜ ಹಾಕಿ ಗಿಡ ರೆಡಿ ಮಾಡಿ ನಾಟಿ ಮಾಡಿದ್ರೆ ಇಷ್ಟು ಚೆನ್ನಾಗಿ ಆಗೋಲ್ಲ. ಅದ್ರಷ್ಟಕ್ಕೆ ಅದು ಯಾವ್ದು ಬಿದ್ದು ಹುಟ್ಟಿದ್ಯಾ ಅದಿಷ್ಟು ಅದ್ಭುತ ಬರುತ್ತೆ.
ಅಂದ್ರೆ ನ್ಯಾಚುರಲಿ ತುಂಬಾ ನೈಸರ್ಗಿಕವಾಗಿ ಬಂದ್ರೇನೆ ಅದಕ್ಕೆ.
ನ್ಯಾಚುರಲ್ ಆಗಿ ಆದ್ರೆ ಮಾತ್ರ ಅದು ಅಷ್ಟು ಅದ್ಭುತ ಬರುತ್ತೆ. ಖಂಡಿತ. ನಾವು ನೆಟ್ಟರೆ ಅದನ್ನ ಅಷ್ಟು ಅದ್ಭುತ ಮಾಡಕ್ ಆಗೋದೇ ಇಲ್ಲ, ಅವಕಾಶವೇ ಇಲ್ಲ.
ಅಡ್ಡಿಲ್ಲ, ಚೆನ್ನಾಗಿದೆ.
ಅದು ಕೋಕಮ್ಮೆ.
ಹ್ಮ್ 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 ಕೋಕಂ ಗಿಡದ ಎಲೆ ತಿಂದಿದ್ದು ಅನುಭವ ಆಯ್ತು ಇವತ್ತು ಲೈಫಲ್ಲಿ.
ಇದು ಶತಾವರಿ.
ಯಾವುದು?
ಇದು.
ಓ ಹೋ ಹೋ, ಹತ್ರ ಬನ್ನಿ ನೋಡಿ, ಇಲ್ಲಿ ಶತಾವರಿ ತೋರಿಸ್ತಾ ಇದ್ದಾರೆ. ಮುಳ್ಳು ನೋಡ್ರಿ ಎಷ್ಟು ಇದಿದೆ ಇದ್ರದ್ದು ಶಾರ್ಪ್. ಇದು ಒಂದ್ ತಳಿನೇನಾ?
ಹೌದು, ಇದೊಂದು ಬೆಳೆ ನಮಗೆ, ತಳಿ ಒಂದೇ ಅಲ್ಲ ಸರ್.
ಏನಕ್ಕೆ ಬರ ಶತಾವರಿ ಇದು?
ಅದ್ರ ಗಡ್ಡೆಗೆ ತುಂಬಾ ಡಿಮ್ಯಾಂಡ್ ಇದೆ.
ಹ್ಮ್ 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 ಹ್ಮ್. ಓ ಹೋ ಹೋ, ತುಂಬಾ.